ಮಂಗಳಗೌರಿ ಪೂಜೆ ಶ್ರಾವಣ ಮಂಗಳವಾರ, ಅಂದರೆ ಶ್ರಾವಣ ಮಾಸದಲ್ಲಿ ಮಂಗಳವಾರ ಮುಖ್ಯ ಆಚರಣೆ. ಇದೊಂದು ಶ್ರಾವಣ ಮಾಸದಲ್ಲಿ ಬರುವಂಥ ಮುಖ್ಯ ಆಚರಣೆ. ಶ್ರಾವಣ ಮಾಸ ಶುಕ್ರವಾರ ಲಕ್ಷ್ಮೀ ಪೂಜೆ ಇರುತ್ತೆ. ಶ್ರಾವಣ ಮಾಸದ ಶನಿವಾರದಂದು ಶ್ರಾವಣ ಮಾಸದಲ್ಲಿ ಬಹಳ ಪ್ರಸಿದ್ಧವಾದಂಥ ಆಚರಣೆ ಇದು, ಶ್ರಾವಣ ಶನಿವಾರ ಅಂತ ಹೇಳಿ. ಇನ್ನು ಸಾಂಪ್ರದಾಯಿಕವಾಗಿ ನಾವು ನೋಡೋದಾದರೆ ಮುಂದಿನ ತಿಂಗಳು ಅಂದರೆ ಭಾದ್ರಪದ ಮಾಸ ಅಂತ ಹೇಳ್ತೀವಿ ಅದನ್ನು. ಕರ್ನಾಟಕದಲ್ಲಿ ನಾವು ಕನ್ನಡ ಪಂಚಾಂಗದಲ್ಲಿ ಶ್ರಾವಣ ಮಾಸ ಒಂದು ಹಿಂದೂ ಕ್ಯಾಲೆಂಡರ್ನಲ್ಲಿ ನೋಡೋದಾದರೆ ಐದನೇ ತಿಂಗಳು ಬರುತ್ತೆ. ಪ್ರಸಕ್ತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂದರೆ ಈ ವರ್ಷದಲ್ಲಿ ಶ್ರಾವಣ ಮಾಸ ಆಗಸ್ಟ್ ಐದನೇ ತಾರೀಕಿಗೆ ಆರಂಭ ಆಗ್ತಾ ಇದೆ. ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಕೊನೆಗೊಳ್ಳುತ್ತೆ. ಆಗಸ್ಟ್ ಐದರಿಂದ ಸೆಪ್ಟೆಂಬರ್ ಮೂರರವರೆಗೆ ಶ್ರಾವಣ ಮಾಸ ಇರುತ್ತೆ. ಈ ಸಮಯದಲ್ಲಿ ಆಚರಿಸಲಾಗುವಂಥ ಹಬ್ಬಗಳು ಮತ್ತು ಅವುಗಳಿಂದ ಶ್ರಾವಣವನ್ನು ಹಿಂದೂ ಕ್ಯಾಲೆಂಡರ್ನಲ್ಲಿ ಪವಿತ್ರ ತಿಂಗಳು ಅಂತ ಪರಿಗಣಿಸಲಾಗತ್ತೆ. ಅಲ್ಲದೆ ಸೋಮವಾರದಂದು ಶಿವನ ಪೂಜೆ, ಶಿವನ ವಿಶೇಷವಾದ ಪೂಜೆ ಮತ್ತು ಉಪವಾಸವನ್ನು ಆಚರಿಸಲಾಗುತ್ತೆ ಶ್ರಾವಣ ಮಾಸದಲ್ಲಿ. ಶ್ರಾವಣ ಮಾಸ ಕನ್ನಡ ಪಂಚಾಂಗಗಳ ಪ್ರಕಾರ ಲಕ್ಷ್ಮೀ ಪೂಜೆಯನ್ನು ಮಾಡುವ ಪ್ರಮುಖ ತಿಂಗಳು. ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಪೂಜೆ, ಮಂಗಳಗೌರಿ ವ್ರತ, ಉಪಕರ್ಮ, ರಕ್ಷಾಬಂಧನ ಮತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಗೋಕುಲಾಷ್ಟಮಿ ಕನ್ನಡ ಶ್ರಾವಣ ಮಾಸದ ಪ್ರಮುಖ ಹಬ್ಬ. ಅಂದರೆ ನಾವು ಕನ್ನಡ ಕರ್ನಾಟಕದಲ್ಲಿ ಆಚರಿಸುವಂಥ ಪ್ರಮುಖ ಹಬ್ಬಗಳು. ಮಂಗಳಗೌರಿ ಪೂಜೆ ಶ್ರಾವಣ ಮಂಗಳವಾರ, ಇದು ಶುಕ್ರವಾರ, ಏನು ಶ್ರಾವಣ ಮಾಸದ ಶುಕ್ರವಾರ ಲಕ್ಷ್ಮೀ ಪೂಜೆ ಅನ್ನೋದು ಭಾಳ ವಿಶೇಷ. ಅದೇ ರೀತಿ ಯಾವ್ಯಾವ ದಿನ ಯಾವ್ಯಾವ ಹಬ್ಬ ಬರುತ್ತೆ ಅನ್ನೋದನ್ನು ನೋಡೋದಾದರೆ ನೋಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಇದು. ಇದರಲ್ಲಿ ಈಗ ಆಗಸ್ಟ್ ತಿಂಗಳ ಈಗ ನೆಕ್ಸ್ಟ್ ಬರುವಂಥದ್ದು. ಅದರಲ್ಲಿ ಏಳನೇ ತಾರೀಕು, ಆಗಸ್ಟ್ ಏಳನೇ ತಾರೀಕು ಅಂದರೆ ಬುಧವಾರ ಬರುತ್ತೆ, ಹಸಿರು ಹಬ್ಬ ಅಂತ ಆಚರಣೆ ಮಾಡಲಾಗತ್ತೆ. ಹಾಗೆ ಆಗಸ್ಟ್ ಒಂಬತ್ತನೇ ತಾರೀಕು ಶುಕ್ರವಾರ ಬರುತ್ತೆ. ಆ ದಿನ ನಾಗರ ಪಂಚಮಿಯನ್ನು ವಿಶೇಷವಾಗಿ ನಾ ಏನು ನಾಡಿನಾದ್ಯಂತ ಆಚರಿಸಲಾಗತ್ತೆ. ಹಾಗೆ ಆಗಸ್ಟ್ ಹದಿನಾರನೇ ತಾರೀಕು ಅದು ಕೂಡ ಶುಕ್ರವಾರ ಶ್ರಾವಣ ಪುತ್ರದ ಏಕಾದಶಿ ಅಂತ ಕರೀತಾರೆ ಅದನ್ನು. ಅದು ಕೂಡ ಭಾಳ ಜನ ಆಚರಣೆ ಮಾಡ್ತಾರೆ. ಇನ್ನೊಂದು ಆಗಸ್ಟ್ ಹ ಸೇಮ್ ಸೇಮ್ ಡೇ ಆಗಸ್ಟ್ ಹದಿನಾರು ಶುಕ್ರವಾರ ಅಂತಂದರೆ ವರಮಹಾಲಕ್ಷ್ಮಿ ವ್ರತ, ಮತ್ತು ಅದೇ ದಿನ ಸಿಂಹ ಸಂಕ್ರಾಂತಿ ಕೂಡ ಇದೆ. ನೋಡಿ, ಶ್ರಾವಣ ಮಾಸದ ಹದಿನಾರನೇ ತಾರೀಕು ಏನಿದೆಯಲ್ಲ, ಇದು ಶ್ರಾವಣ ಪುತ್ರದ ಏಕಾದಶಿ, ವರಮಹಾಲಕ್ಷ್ಮಿ ವ್ರತ ಮತ್ತು ಸಿಂಹ ಸಂಕ್ರಾಂತಿ, ಈ ಮೂರು ಕೂಡ ಒಂದೇ ದಿನ ಇದೆ. ಆಮೇಲೆ ಹತ್ತೊಂಬತ್ತನೇ ತಾರೀಕು, ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸೋಮವಾರ ರಕ್ಷಾಬಂಧನ ಅಂದರೆ ರಾಖಿ ಹಬ್ಬ ಅಂತ ಕರಿತೀವಿ. ಅದೇ ದಿನ ನರಳಿ ಪೂರ್ಣಿಮಾ ಅಂತ ಕೂಡ ಕರಿತೀವಿ. ಇನ್ನೊಂದು ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಗುರುವಾರ ಕಜಾರಿ ತೀಜ್ ಅನ್ನುವಂತಹ ಒಂದು ಆಚರಣೆ ಕೂಡ ಇದೆ. ಬೇರೆ ಬೇರೆ ಕಡೆ ಕರ್ನಾಟಕದಲ್ಲಿ ಕಮ್ಮಿ ಆದರೂ ಬೇರೆ ಬೇರೆ ಕಡೆಗಳಲ್ಲಿ ಇದನ್ನು ಆಚರಣೆ ಮಾಡ್ತಾರೆ. ಹಾಗೆ ಇಪ್ಪತ್ತ ಆರನೇ ತಾರೀಕು, ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸೋಮವಾರ ಬರುತ್ತೆ. ಇದು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತ ಕರೀತಾರೆ. ಇದನ್ನು ಕರ್ನಾಟಕದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗತ್ತೆ. ಹಾಗೆ ಇಪ್ಪತ್ತೊಂಬತ್ತನೇ ತಾರೀಕು, ಆಗಸ್ಟ್ ಇಪ್ಪತ್ತೊಂಬತ್ತು ಗುರುವಾರ ಅಜ ಏಕಾದಶಿ ಇರುತ್ತೆ. ಅದೇ ಹಾಗೆ ಸೆಪ್ಟೆಂಬರ್ ಎರಡನೇ ತಾರೀಕು ಸೋಮವಾರ ಬರುತ್ತೆ. ಸೋಮಾವತಿ ಅಮಾವಾಸ್ಯೆ ಕೂಡ ಆವಾಗಲೇ ಇದೆ. ಇನ್ನು ಪೂಜೆ ಮಾಡೋದು, ಶ್ರಾವಣ ಮಾಸದ ಪೂಜೆ ಯಾವಾಗ ನೋಡೋದಾದ್ರೆ ನೋಡಿ, ಶ್ರಾವಣ ರವಿವಾರ ಅಂದರೆ ಆದಿತ್ಯವಾರ ಯಾವ್ಯಾವ ದಿವಸ ಬರುತ್ತೆ? ಭಾನುವಾರ ಅಂತಂದರೆ ಶ್ರಾವಣ ಮಾಸದಲ್ಲಿ ಆಗಸ್ಟ್ ಹನ್ನೊಂದನೇ ತಾರೀಕು, ಆಗಸ್ಟ್ ಹದಿನೆಂಟನೇ ತಾರೀಕು, ಆಗಸ್ಟ್ ಇಪ್ಪತ್ತೈದನೇ ತಾರೀಕು ಮತ್ತು ಸೆಪ್ಟೆಂಬರ್ ಒಂದನೇ ತಾರೀಕು. ಇದು ನಾಲ್ಕು ಕೂಡ ಭಾನುವಾರ ಬರುವಂಥದ್ದು. ಇನ್ನು ಶ್ರಾವಣ ಸೋಮವಾರ ಆಗಸ್ಟ್ ಐದನೇ ತಾರೀಕು, ಆಗಸ್ಟ್ ಹನ್ನೆರಡನೇ ತಾರೀಕು, ಆಗಸ್ಟ್ ಹತ್ತೊಂಬತ್ತನೇ ತಾರೀಕು, ಆಗಸ್ಟ್ ಇಪ್ಪತ್ತಾರನೇ ತಾರೀಕು, ಸೆಪ್ಟೆಂಬರ್ ಎರಡನೇ ತಾರೀಕು. ಇದು ಐದು ಡೇಟ್ಗಳು ಕೂಡ ಸೋಮವಾರ ಬರುತ್ತೆ, ಶ್ರಾವಣ ಸೋಮವಾರ ಅಂತ ಕರಿತೀವಿ. ಇನ್ನು ಶ್ರಾವಣ ಮಾಸದ ಮಂಗಳವಾರ ನೋಡೋದಾದರೆ ಆಗಸ್ಟ್ ಆರನೇ ತಾರೀಕು, ಆಗಸ್ಟ್ ಹದಿಮೂರನೇ ತಾರೀಕು, ಆಗಸ್ಟ್ ಇಪ್ಪತ್ತನೇ ತಾರೀಕು, ಆಗಸ್ಟ್ ಇಪ್ಪತ್ತೇಳು, ಸೆಪ್ಟೆಂಬರ್ ಮೂರನೇ ತಾರೀಕು. ಈ ಐದು ಡೇಟ್ಗಳು ಕೂಡ ಶ್ರಾವಣ ಮಂಗಳವಾರದ ಡೇಟ್ಗಳಾಗಿರುತ್ತೆ. ಇನ್ನು ಶ್ರಾವಣ ಬುಧವಾರ ಆಗಸ್ಟ್ ಏಳನೇ ತಾರೀಕು, ಆಗಸ್ಟ್ ಹದಿನಾಲ್ಕನೇ ತಾರೀಕು, ಆಗಸ್ಟ್ ಇಪ್ಪತ್ತೊಂದು, ಆಗಸ್ಟ್ ಇಪ್ಪತ್ತೆಂಟು. ಇಲ್ಲೂ ಕೂಡ ನಾಲ್ಕು ಡೇಟ್ಗಳು ಕೂಡ ಬುಧವಾರ, ಶ್ರಾವಣ ಬುಧವಾರ ಬರುತ್ತೆ. ಇನ್ನು ಶ್ರಾವಣ ಗುರುವಾರ, ಶ್ರಾವಣ ಲಕ್ಷ್ಮೀವಾರ ಅಂತ ಕರಿತೀವಿ, ಲಕ್ಷ್ಮೀವಾರ ಅಂತ ಕರಿತೀವಿ. ಆಗಸ್ಟ್ ಎಂಟನೇ ತಾರೀಕು, ಆಗಸ್ಟ್ ಹದಿನೈದನೇ ತಾರೀಕು, ಆಗಸ್ಟ್ ಇಪ್ಪತ್ತೆರಡು, ಆಗಸ್ಟ್ ಇಪ್ಪತ್ತೊಂಬತ್ತು, ಈ ನಾಲ್ಕು ಡೇಟ್ಗಳು. ಇನ್ನು ಶ್ರಾವಣ ಶುಕ್ರವಾರ ಬಹಳ ಇಂಪಾರ್ಟೆಂಟು ನೋಡಿ, ಇದು ಆಗಸ್ಟ್ ಒಂಬತ್ತನೇ ತಾರೀಕು, ಆಗಸ್ಟ್ ಹದಿನಾರು, ಆಗಸ್ಟ್ ಇಪ್ಪತ್ತ್ಮೂರು, ಆಗಸ್ಟ್ ಮೂವತ್ತನೇ ತಾರೀಕು. ಇದು ಶ್ರಾವಣ ಶುಕ್ರವಾರ. ಶ್ರಾವಣ ಶನಿವಾರ ಆಗಸ್ಟ್ ಹತ್ತನೇ ತಾರೀಕು, ಆಗಸ್ಟ್ ಹದಿನೇಳು, ಆಗಸ್ಟ್ ಇಪ್ಪತ್ನಾಲ್ಕು, ಆಗಸ್ಟ್ ಮೂವತ್ತೊಂದು. ಇನ್ನು ತಿಥಿಗಳು ಮತ್ತು ದಿನಾಂಕಗಳನ್ನು ನೋಡೋದಾದರೆ ಶ್ರಾವಣ ಮಾಸದಲ್ಲಿ ಶ್ರಾ ಆಗಸ್ಟ್ ಐದನೇ ತಾರೀಕು ಶ್ರಾವಣ ಮಾಸ ಶುಕ್ಲ ಪ್ರತಿಪದ ಅಂತ ಕರಿತೀವಿ, ಶುಕ್ಲ ಪ್ರತಿಪದ. ಆಗಸ್ಟ್ ಆರನೇ ತಾರೀಕು ಶ್ರಾವಣ ಮಾಸ ಶುಕ್ಲ ದ್ವಿತೀಯ, ಆಗಸ್ಟ್ ಏಳು ಶುಕ್ಲ ತೃತೀಯ, ಆಗಸ್ಟ್ ಎಂಟು ಶುಕ್ಲ ಚತುರ್ಥಿ, ಆಗಸ್ಟ್ ಒಂಬತ್ತು ಶುಕ್ಲ ಪಂಚಮಿ, ಆಗಸ್ಟ್ ಹತ್ತು ಶುಕ್ಲ ಷಷ್ಠಿ, ಆಗಸ್ಟ್ ಹನ್ನೊಂದು ಶುಕ್ಲ ಸಪ್ತಮಿ, ಆಗಸ್ಟ್ ಹನ್ನೆರಡು ಶುಕ್ಲ ಅಷ್ಟಮಿ, ಆಗಸ್ಟ್ ಹದಿಮೂರು ಶುಕ್ಲ ನವಮಿ, ಆಗಸ್ಟ್ ಹದಿನಾಲ್ಕು ಶುಕ್ಲ ದಶಮಿ, ಆಗಸ್ಟ್ ಹದಿನೈದು ಶುಕ್ಲ ದಶಮಿ ಏಕಾದಶಿ, ಆಗಸ್ಟ್ ಹದಿನಾರು ಶ್ರಾವಣ ಮಾಸದ ಶುಕ್ಲ ಏಕಾದಶಿ ಮತ್ತು ದ್ವಾದಶಿ ಎರಡು ಕೂಡ, ಆಗಸ್ಟ್ ಹದಿನೇಳು ಶುಕ್ಲ ತ್ರಯೋದಶಿ, ಆಗಸ್ಟ್ ಹದಿನೆಂಟನೇ ತಾರೀಕು ಶ್ರಾವಣ ಮಾಸ ಶುಕ್ಲ ಚತುರ್ದಶಿ, ಆಗಸ್ಟ್ ಹತ್ತೊಂಬತ್ತು ಶ್ರಾವಣ ಮಾಸ ಪೂರ್ಣಿಮೆ ಬರುತ್ತೆ. ಹಾಗೆ ಆಗಸ್ಟ್ ಇಪ್ಪತ್ತನೇ ತಾರೀಕು ಶ್ರಾವಣ ಮಾಸದ ಕೃಷ್ಣ ಪ್ರತಿಪದ ಬರುತ್ತೆ. ಇಪ್ಪತ್ತೊಂದನೇ ತಾರೀಕು ಆಗಸ್ಟ್ ಇಪ್ಪತ್ತೊಂದು ಕೃಷ್ಣ ದ್ವಿತೀಯ, ಆಗಸ್ಟ್ ಇಪ್ಪತ್ತೆರಡು ಕೃಷ್ಣ ತೃತೀಯ, ಆಗಸ್ಟ್ ಇಪ್ಪತ್ತ್ಮೂರು ಕೃಷ್ಣ ಚತುರ್ಥಿ, ಆಗಸ್ಟ್ ಇಪ್ಪತ್ತ್ನಾಲ್ಕು ಕೃಷ್ಣ ಪಂಚಮಿ, ಆಗಸ್ಟ್ ಇಪ್ಪತ್ತೈದು ಶ್ರಾವಣ ಮಾಸದ ಕೃಷ್ಣ ಷಷ್ಠಿ, ಆಗಸ್ಟ್ ಇಪ್ಪತ್ತಾರು ಕೃಷ್ಣ ಸಪ್ತಮಿ, ಆಗಸ್ಟ್ ಇಪ್ಪತ್ತೇಳು ಕೃಷ್ಣ ಅಷ್ಟಮಿ, ನವಮಿ. ಆಗಸ್ಟ್ ಇಪ್ಪತ್ತೇಳು ಕೃಷ್ಣ ಅಷ್ಟಮಿ ಮತ್ತು ನವಮಿ. ಇಪ್ಪತ್ತೆಂಟನೇ ತಾರೀಕು ಆಗಸ್ಟು ಕೃಷ್ಣ ದಶಮಿ, ಆಗಸ್ಟ್ ಇಪ್ಪತ್ತೊಂಬತ್ತು ಕೃಷ್ಣ ಏಕಾದಶಿ, ಆಗಸ್ಟ್ ಮೂವತ್ತು ಕೃಷ್ಣ ದ್ವಾದಶಿ, ಆಗಸ್ಟ್ ಮೂವತ್ತೊಂದು ಶ್ರಾವಣ ಮಾಸ ಕೃಷ್ಣ ತ್ರಯೋದಶಿ. ಸೆಪ್ಟೆಂಬರ್ ಒಂದನೇ ತಾರೀಕು ಕೃಷ್ಣ ಚತುರ್ದಶಿ, ಸೆಪ್ಟೆಂಬರ್ ಎರಡನೇ ತಾರೀಕು ಅಮಾವಾಸ್ಯೆ ಬರುತ್ತೆ. ಅಲ್ಲಿಗೆ ಸೆಪ್ಟೆಂಬರ್ ಮೂರನೇ ತಾರೀಕು ಶ್ರಾವಣ ಮಾಸದ ಅಮಾವಾಸ್ಯೆ, ಅಂದರೆ ಎರಡು ಮತ್ತು ಮೂರನೇ ತಾರೀಕು ಇಲ್ಲಿಗೆ ಶ್ರಾವಣ ಮಾಸ ಮುಗಿದು ಹೋಗುತ್ತೆ. ಇದು ಶ್ರಾವಣ ಮಾಸದ ತಿಥಿಗಳು, ಪಂಚಾಂಗ ಮತ್ತು ವಾರ, ದಿನ ಮತ್ತು ಹಬ್ಬದ ಆಚರಣೆಗಳು. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.